ವೀಕ್ಷಕರೇ, ಇಲ್ಲೊಮ್ಮೆ ನೋಡಿ, ಇಲ್ಲಿ ವಾಹನಗಳನ್ನ ನಿಲ್ಲಿಸಬಾರ್ದು ಅನ್ನೋ ನಾಮಫಲಕ ಕಾಣ್ತಾ ಇದೆಯಲ್ಲ, ಇದರ ಸುತ್ತಲೂ ವಾಹನಗಳನ್ನ ನಿಲ್ಲಿಸಲಾಗಿದೆ. ಅರೆ, ಇದೇನಿದು ಅಂತೀರಾ? ಇದೇ ಕಣ್ರಿ ಚಿಕ್ಕಬಳ್ಳಾಪುರ ಅಂದ್ರೆ. ಎಲ್ಲಿ ವಾಹನ ನಿಲ್ಲಿಸಬಾರ್ದೋ ಅಲ್ಲೇ ತಪ್ಪದೆ ನಿಲ್ಲಿಸೋದು, ಎಲ್ಲಿ ಮೂತ್ರ ವಿಸರ್ಜನೆ ಮಾಡಬಾರ್ದೋ ಅಲ್ಲೇ ಗಬ್ಬೆಬ್ಸೋದು ನಮ್ಮ ಜಿಲ್ಲಾ ಕೇಂದ್ರದ ಜನತೆಯ ಸಹಜ ಮನಸ್ಥಿತಿ. ಇದನ್ನ ತಪ್ಪಿಸಲು ಹರಿಹರ ಬ್ರಹ್ಮರೇ ಬಂದರೂ ಸಾಧ್ಯವಾಗಲ್ಲ ಅಂತ ಹಲವರು ನಿರುತ್ಸಾಹ ವ್ಯಕ್ತಪಡಿಸಿದ್ದೂ ಇದೆ. ಆದರೆ ಇದೀಗ ನಗರಸಭೆ ಮಾಡಿರುವ ಆದೇಶವೊಂದು ಇಂತಹ ಎಲ್ಲ ಅಶಿಸ್ತಿನ ಕೆಲಸಗಳಿಗೆ ಬ್ರೇಕ್ ಹಾಕುವಂತೆ ಕಾಣ್ತಿದೆ. ಆದರೆ ಅದು ಸಮರ್ಪಕವಾಗಿ ಅನುಷ್ಠಾನ ಆಗಬೇಕು ಅಷ್ಟೇ. ಹೌದು, ಈ ಆದೇಶವನ್ನ ಒಮ್ಮೆ ನೋಡಿ. ನಿನ್ನೆಯಷ್ಟೇ ನಡೆದ ಹರಾಜಿನಲ್ಲಿ ಚಿಕ್ಕಬಳ್ಳಾಪುರದ ಪ್ರಮುಖ ರಸ್ತೆಗಳಲ್ಲಿ ವಾಹನ ನಿಲ್ಲಿಸುವ ವಾಹನಗಳ ಮಾಲೀಕರಿಗೆ ಇದು ಶಾಕ್ ಅನ್ಸಿದ್ರು ಸಮರ್ಪಕ ವಾಹನ ನಿಲುಗಡೆಗೆ ಇದು ಸಹಕಾರಿಯಾಗಲಿದೆ ಅನ್ನೋದು ನಗರಸಭಾ ಪೌರಾಯುಕ್ತರು ಸೇರಿದಂತೆ ಪ್ರಜ್ಞಾವಂತ ನಾಗರಿಕರ ಅಭಿಮತವಾಗಿದೆ. ಇನ್ಮುಂದೆ ವಾಹನಗಳನ್ನು ನಿಲ್ಲಿಸಿ ಗಂಟೆಗಟ್ಟಲೆ ಜಿಲ್ಲಾ ಕೇಂದ್ರದಲ್ಲಿ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡ್ಕೊಂಡು ಕಾಲ ಕಳೀತಿದ್ದವರಿಗೆ ಇದೀಗ ಪಾರ್ಕಿಂಗ್ಗೆ ಶುಲ್ಕ ಪಾವತಿಸುವ ಆತಂಕ ಕಾಡಲಿದೆ. ಹಾಗಾಗಿ ಬಂದ ಕೆಲಸನ ಮುಗಿಸ್ಕೊಂಡು ಹೋಗೋದನ್ನಾದ್ರೂ ರೂಢಿಸ್ಕೊಳ್ತಾರಾ ಅಂತಾರೆ ನಗರಸಭಾ ಪೌರಾಯುಕ್ತ ಮನ್ಸೂರ್ ಅಲಿ.
ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಕೆಲವು ಪ್ರಮುಖ ಸ್ಥಳಗಳಲ್ಲಿ ಪಾರ್ಕಿಂಗ್ ಶುಲ್ಕ ವಿಧಿಸೋದಕ್ಕೆ ನಾವು ಆಕ್ಷನ್ ಅನ್ನು ಕರೆದಿದ್ದೀವಿ. ನಿನ್ನೆ ಅಂತಿಮ ಮಾಡಿ ಗುತ್ತಿಗೆದಾರರನ್ನು ಸಹ ನೇಮಕ ಮಾಡಿದ್ದೀವಿ. ನಮ್ಮ ಸಿವಿಲ್ ಬಸ್ ಸ್ಟ್ಯಾಂಡ್ ಇರ್ಬೋದು, ತಹಶೀಲ್ದಾರ್ ಕಚೇರಿ, ಕೋರ್ಟ್ ರಸ್ತೆ, ಅದಾದ ನಂತರ ಬಿಬಿ ರಸ್ತೆಗಳಲ್ಲಿ ಪ್ರಮುಖ ಸ್ಥಳಗಳಲ್ಲಿ ನಾವು ಗುರುತು ಮಾಡಿ ಪಾರ್ಕಿಂಗ್ ಶುಲ್ಕವನ್ನು ವಿಧಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ಒಂದು ಶಿಸ್ತಿಲ್ಲ, ಎಲ್ಲಿ ಬೇಕಾದ್ರೆ ವೆಹಿಕಲ್ ನಿಲ್ಸೋದು, ಗಂಟೆಗಟ್ಟಲೆ ನಿಲ್ಸೋಗೋದು, ಈ ತರ ಎಲ್ಲ ಆಗ್ತಾ ಇರೋದ್ರಿಂದ ನಾವು ಮಿನಿಮಮ್ ಶುಲ್ಕ, ಅದರಿಂದ ಏನ್ ನಗರಸಭೆಗೆ ಲಾಭ ಪಡಿಬೇಕನ್ನೋ ಉದ್ದೇಶ ಇಲ್ಲ. ಒಂದು ಟ್ರಾಫಿಕ್ ನಿರ್ವಹಣೆಯಲ್ಲಿ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಒಂದು ಶಿಸ್ತು ಬರಲಿ ಅಂತ ಹೇಳುವ ಉದ್ದೇಶದಿಂದ ನಾವು ಕನಿಷ್ಠ ಒಂದು 5 ರೂಪಾಯಿ ಒಳಗೆ ನಾವು ತೆರಿಗೆಯನ್ನು ವಿಧಿಸ್ತಾ ಇದ್ದೀವಿ. ಪಾರ್ಕಿಂಗ್ ಶುಲ್ಕವನ್ನು ವಿಧಿಸಿ ನಾವು ಆಕ್ಷನ್ ಅನ್ನು ಕರೆದಿದ್ದೇವೆ. ಹಾಗಾಗಿ ಈಗ ಆಲ್ರೆಡಿ ಕೆಲವರು ಅದಕ್ಕೆ ಪರ ವಿರೋಧ ಸಹ ಬಂತು, ಕೆಲವರೆಲ್ಲ ಕಾಲೆಲ್ಲ ಮಾಡಿದ್ರು ವರ್ತಕರೆಲ್ಲ. ಏನಾಗುತ್ತೆ, ಪ್ರತಿಯೊಂದು ಅಲ್ಲಿ ಬಂದು ಪಾರ್ಕ್ ಮಾಡೋರೆಲ್ಲ ಶಾಪಲ್ಲಿ ವ್ಯಾಪಾರ ಮಾಡ್ತಾರೆ ಅನ್ನೋ ಉದ್ದೇಶ ಇರಲ್ಲ.
ಕೇಳಿದ್ರಲ್ಲ, ನಗರದ ಪ್ರಮುಖ ರಸ್ತೆಗಳಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನು ನಿಲ್ಲಿಸುವ ಮೂಲಕ ನಗರದ ಸೌಂದರ್ಯಕ್ಕೆ ಧಕ್ಕೆ ತರುವ ಜೊತೆಗೆ ಅಪಘಾತಗಳಿಗೂ ಕಾರಣವಾಗ್ತಿದೆ. ಇಂತಹ ಅವ್ಯವಸ್ಥೆಗಳನ್ನು ಸರಿಪಡಿಸಲು ಈ ಪಾರ್ಕಿಂಗ್ ಶುಲ್ಕ ಸಹಕಾರಿಯಾಗಲಿದೆ ಅಂತಾರೆ ನಮ್ಮ ಪೌರಾಯುಕ್ತರು. ಆದರೆ ಇದೇ ಪೌರಾಯುಕ್ತರು ಮಾಡಬೇಕಾದ ಮತ್ತೊಂದು ಕೆಲಸನೂ ಇದೆ. ಅದೇನಂತೀರಾ? ನಗರದ ಪ್ರಮುಖ ರಸ್ತೆಗಳ ಪಕ್ಕದಲ್ಲಿರ್ತಕ್ಕಂಥ ಫುಟ್ಪಾತ್ಗಳನ್ನ ಈಗಾಗಲೇ ಹಲವು ಅಂಗಡಿಯವರು ಆಕ್ರಮಿಸಿಕೊಂಡಿದ್ದಾರೆ. ಇದರಿಂದ ಪಾದಚಾರಿಗಳು ಸಂಚಾರ ಮಾಡಲು ನಗರದಲ್ಲಿ ಪಾದಚಾರಿ ಮಾರ್ಗವೇ ಇಲ್ಲವಾಗಿದೆ. ಇನ್ನು ಪಾದಚಾರಿ ಮಾರ್ಗ ಅಂಗಡಿಗಳವರು ಆಕ್ರಮಿಸಿಕೊಂಡಿದ್ರೆ ಅದಕ್ಕೆ ಹೊಂದಿಕೊಂಡಂತೆ ಇರುವ ರಸ್ತೆಯ ತುದಿಯಲ್ಲಿ ವಾಹನಗಳನ್ನು ನಿಲ್ಲಿಸಲಾಗತ್ತೆ. ಈ ಹಿಂದೆ ಕಾರುಗಳನ್ನ ಎಲ್ಲಿ ನಿಲ್ಲಿಸಬೇಕು, ಬೈಕ್ಗಳನ್ನ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ವಾಹನಗಳನ್ನ ನಿಲ್ಲಿಸಬಾರದು ಅಂತ ಗುರುತು ಮಾಡಿ ಸಂಚಾರಿ ಪೊಲೀಸರು ನಾಮಫಲಕಗಳನ್ನು ಹಾಕಿದ್ರು. ಆದರೆ ವಾಹನ ನಿಲ್ಲಿಸುವವರು ಈವರೆಗೂ ಆ ನಾಮಫಲಕಗಳತ್ತ ಕಣ್ಣೆತ್ತಿಯೂ ನೋಡಿಲ್ಲ. ಖಾಲಿ ಜಾಗ ಇರೋ ಕಡೆ ವಾಹನ ನಿಲ್ಲಿಸೋದನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ರಸ್ತೆ ಪಕ್ಕ ಖಾಲಿ ಜಾಗ ಇಲ್ಲವಾದ್ರೆ ರಸ್ತೆಯಲ್ಲಿಯೇ ಕಾರುಗಳನ್ನು ನಿಲ್ಲಿಸೋದು ಸಾಮಾನ್ಯ. ಇದರಿಂದ ಸಂಚಾರಕ್ಕೆ ತೀವ್ರ ಸಮಸ್ಯೆಯಾಗಿದೆ. ಇನ್ನು ಈ ಬಗ್ಗೆ ನಾಗರಿಕರು ಏನಂತಾರೆ ಅಂತ ನೋಡೋದಾದ್ರೆ, ನಗರಸಭೆಯ ಈ ತೀರ್ಮಾನವನ್ನ ಬಹುತೇಕ ವ್ಯಾಪಾರಿಗಳು ಮತ್ತು ನಾಗರಿಕರು ಸ್ವಾಗತಿಸಿದ್ದಾರೆ. ಆದ್ರೆ ಅವರ ಒಂದೇ ಒಂದು ಬೇಡಿಕೆ ಅಂದ್ರೆ ಅಂಗಡಿಗೊಂದು ಪಾಸ್ ನೀಡಬೇಕು ಅನ್ನೋದು. ಅಂಗಡಿಗೆ ಬರುವ ವ್ಯಾಪಾರಿಗಳು ತಮ್ಮ ವಾಹನಗಳನ್ನ ಅದೇ ಜಾಗದಲ್ಲಿ ನಿಲ್ಲಿಸಬೇಕಿದ್ದು, ಅದಕ್ಕೆ ಪ್ರತಿನಿತ್ಯ ಪಾರ್ಕಿಂಗ್ ಶುಲ್ಕ ಪಾವತಿಸಲು ಸಾಧ್ಯ ಇಲ್ಲ. ಹಾಗಾಗಿ ನಗರಸಭೆಯಿಂದಲೇ ಪಾಸ್ ನೀಡಿದ್ರೆ ವ್ಯಾಪಾರಿಗಳಿಗೆ ಸಹಕಾರಿ ಆಗಲಿದೆ ಅಂತ ಹೇಳ್ತಿದ್ದಾರೆ.
ಎಲ್ಲ ನಿಲ್ಲಿಸಿ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರ್ತಾರೆ. ಹಾಗಾಗಿ ಇದರಿಂದ ಅವ್ರಿಗೇನು ತೊಂದರೆ ಆಗುವ ಸಾಧ್ಯತೆಗಳು ಏನು ಇರುವುದಿಲ್ಲ ಒಂದು. ಅದಾದ ನಂತರ ಕೆಲವು ವರ್ತಕರು ಹೇಳಿದ್ರು, ಸರ್ ನಮ್ಮ ಓನ್ ವೆಹಿಕಲ್ ಇರ್ತವೆ, ಹಾಗಾಗಿ ನಮ್ಗೊಂದು ಅಥವಾ ಎರಡು ಪಾಸ್ ಕೊಡಬೇಕಾಗುತ್ತೆ, ನಮ್ಮ ಸ್ವಂತ ವಾಹನಕ್ಕೆ ನಾವು ಇಲ್ಲೇ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಸ್ಪಂದನೆ ಮಾಡ್ತೀವಿ. ಅದಕ್ಕೆ ಏನು ಪರಿಶೀಲನೆ ಮಾಡಿ ಆ ವರ್ತಕರಿಗೆ ಒಂದು ಅಥವಾ ಎರಡು ವಾಹನವನ್ನು ನಿಲ್ಲಿಸ್ಕೊಳ್ಳೋದಕ್ಕೆ ಏನು ಅವಕಾಶ ಮಾಡ್ಬೇಕು ಅದು ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀನಿ. ಹಾಗಾಗಿ ಎಲ್ಲರೂ ಸಾರ್ವಜನಿಕರು ಸಹಕರಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಯಾಕಂದ್ರೆ ಇದರಿಂದ ಟ್ರಾಫಿಕ್ ವ್ಯವಸ್ಥೆ ಉತ್ತಮ ಆಗುತ್ತೆ, ಮತ್ತೆ ಒಂದು ಶಿಸ್ತು ಬರುತ್ತೆ. ಪಾರ್ಕಿಂಗ್ ಎಲ್ಲಿ ಬೇಕಲ್ಲಿ ವಾಹನಗಳು ನಿಲ್ಲಿಸೋದಿಲ್ಲ. ಹಾಗಾಗಿ ಎಲ್ಲರೂ ಸಹಕರಿಸ್ತಾರೆ ಅನ್ನೋ ಭರವಸೆ ಇದೆ.
ಮುಖ್ಯವಾಗಿ ಬಿಬಿ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸುವವರು ಕೇವಲ ಬಿಬಿ ರಸ್ತೆಯಲ್ಲಿ ಮಾತ್ರ ವ್ಯಾಪಾರ ವಹಿವಾಟು ಮಾಡದೆ ಬಜಾರ್ ರಸ್ತೆ, OPO ರಸ್ತೆ, ಗಂಗಮ್ಮನಗುಡಿ ರಸ್ತೆಗೆ ಹೋಗೋರಿಗೂ ಬಿಬಿ ರಸ್ತೆಯೇ ಪಾರ್ಕಿಂಗ್ ಜಾಗವಾಗಿದೆ. ಪಾರ್ಕಿಂಗ್ ಶುಲ್ಕ ಹಾಕಿದ್ರೆ ಶಿಸ್ತಾಗಿ ವಾಹನಗಳನ್ನು ನಿಲ್ಲಿಸ್ತಾರೆ. ಹಾಗಾಗಿ ಪಾರ್ಕಿಂಗ್ ಶುಲ್ಕ ಹಾಕ್ಲಿ, ಆದ್ರೆ ಅಂಗಡಿಗಳವರಿಗೆ ಪಾಸ್ ನೀಡಲಿ ಎಂಬ ಬೇಡಿಕೆ ಇಟ್ಟಿದ್ದಾರೆ. ಇದಕ್ಕೆ ಪೌರಾಯುಕ್ತರು ಒಪ್ಪಿಗೆ ನೀಡಿದ್ದು, ಅಂಗಡಿಗೆ ಒಂದು ಅಥವಾ ಎರಡು ಪಾಸ್ ನಗರಸಭೆಯಿಂದ ನೀಡೋದಾಗಿ ಹೇಳಿದ್ದಾರೆ. ಒಟ್ನಲ್ಲಿ chickaballapur ನಗರದಲ್ಲಿಯೂ ಪಾರ್ಕಿಂಗ್ ಶುಲ್ಕ ಜಾರಿಗೆ ಬರ್ತಿದ್ದು, ಇದರಿಂದ ಯಾರಿಗೂ ತೊಂದರೆಯಾಗದಂತೆ ಅತ್ಯಂತ ಕನಿಷ್ಠ ದರಗಳನ್ನು ನಿಗದಿ ಮಾಡಿದ್ದಾರೆ. ಇದರಿಂದ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನ ನಿಲ್ಲಿಸೋದಕ್ಕೆ ಕಡಿವಾಣ ಹಾಕುವ ಜೊತೆಗೆ ಅನಗತ್ಯ ಕಿರುಕುಳ ನೀಡುವ ರೀತಿಯಲ್ಲಿ ವಾಹನಗಳನ್ನು ನಿಲ್ಲಿಸೋದಕ್ಕೂ ಕಡಿವಾಣ ಹಾಕಲು ಈಗಲಾದರೂ ಸಂಚಾರಿ ಪೊಲೀಸರು ಕ್ರಮ ವಹಿಸಲಿ ಅನ್ನೋದು ಪ್ರಜ್ಞಾವಂತರ ಆಗ್ರಹವಾಗಿದೆ.
ನಿನ್ನೆ ಇಷ್ಟು ನಡೆದಂಥ ಹರಾಜು ಪ್ರಕ್ರಿಯೆಯಲ್ಲಿ ನಮ್ಮ ಒಕ್ಕಲಿಗರ ಚೌಟ್ರಿ ಮಂಟಪದಿಂದ ಆಮೇಲೆ ನಮ್ಮ ಲೈಬ್ರರಿವರೆಗೂ ಈ ಎಡಭಾಗ ಮತ್ತು ಬಲಭಾಗ ಎರಡೂ ಕಡೆಯೂ ವಾಹನ ಏನು ನಿಲ್ಲಿಸ್ತಾರೆ ಅದಕ್ಕೆಲ್ಲ ಶುಲ್ಕ ವಸೂಲಿ ಮಾಡೋದಕ್ಕೆ ಹರಾಜು ಪ್ರಕ್ರಿಯೆ ನಡೆಸಿರ್ತಾರೆ, ಯಶಸ್ವಿಯಾಗಿ ಮಾಡಿರ್ತಾರೆ. ಸುಮಾರು 5 ಲಕ್ಷ ರೂಪಾಯಿಗಳಿಗೆ ನಾವು ಯಶಸ್ವಿಯಾಗಿ ನಮಗೆ ಶುಲ್ಕದ ಮಾಡ್ತಾರೆ. ಇದೊಂದು ಸಂತೋಷ ವಿಷಯ. ನಮ್ಮ ನಗರಸಭೆ ಆಧಿಕ ಬರೋದಲ್ಲಿ ನಾವು ಇದಕ್ಕೆಲ್ಲ ನಮ್ಮದೆಲ್ಲ ಸಹಮತ ಇದೆ. ಬಟ್ ಏನು ಅಂದರೆ ಇದೇ ಮೊದಲ ಬಾರಿಗೆ ಈ ಥರ ಮಾಡಿದ್ದಾರೆ. ಈ ಫಸ್ಟ್ ಎಲ್ಲ ನಮ್ಮ ಬರೀ ನಮ್ಮ ಖಾಸಗಿ ಬಸ್ ನಿಲ್ದಾಣ ಮಾತ್ರ ಮತ್ತು ನಮ್ಮ ಜಾಗದಲ್ಲಿ ಮಾತ್ರ ಮಾಡ್ತೀವಿ. ಇಷ್ಟು ವರ್ಷಗಳಿಂದ ಇದು ಪ್ರಸ್ತಾಪ ಇರಲಿಲ್ಲ. ಯಾಕೆ ನಗರಸಭೆ ಅಧಿಕಾರಿಗಳಿಗೆ ಗೊತ್ತಿದ್ದು ಅದನ್ನು ಮುಚ್ಚಿಟ್ಟಿದ್ರು. ನಮ್ಮ ಯಾವ್ದೋ ಸದಸ್ಯರಿಗೆ ಆಗಲಿ ನಮ್ಮ ಬಾಡಿಗೆ ಆಗಲಿ ಮುಂದೆ ಬಂದೇ ಇರಲಿಲ್ಲ. ಬಾಡಿಯವ್ರು ಮುಚ್ಚಿಕ್ಕಿದ್ರೋ ಇಲ್ಲ ನಮ್ಮ ಅಧಿಕಾರಿಗಳು ಮುಚ್ಚಿದ್ರೋ ಗೊತ್ತಿಲ್ಲ. ಇವಾಗ ಇದನ್ನ ತಗೊಂಬಂದು ಹರಾಜು ಮಾಡಿ ಜನರಲ್ಲಿ ಆತಂಕ ಮತ್ತು ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಯಾವ ಮಟ್ಟಕ್ಕೆ ಜನರಲ್ಲಿ ಗೊತ್ತಾಗುತ್ತೋ ಗೊತ್ತಿಲ್ಲ, ಜನರಿಗೆ ಯಾವ ಥರ ವ್ಯವಸ್ಥೆ ಮಾಡ್ಕೊಡ್ತಾರೋ ಗೊತ್ತಿಲ್ಲ. ಅಲ್ಲಿ ಒಂದ್ ಎರಡು ಗಾಡಿ ಇವಾಗ ಬ್ಯಾಂಕ್ಗಳಿದೆ, ಖಾಸಗಿ ಖಾಸಗಿ ನಮ್ಮ ಸರ್ಕಾರಿ ಬ್ಯಾಂಕ್ಗಳಿದೆ, ಕೆಲವೆಲ್ಲ ಖಾಸಗಿ ಬ್ಯಾಂಕ್ಗಳಿದೆ, ATMಗಳಿದೆ. ಅಂಥ ಕಡೆ ಎಲ್ಲ ಜನ ಒಂದು 2 ನಿಮಿಷ ಮುಂಚೆ ಕಿಟ್ ಇಟ್ಟು ಹೋಗ್ತಾರೆ. ಅಂಥವೆಲ್ಲ ಬಂದು ಶುಲ್ಕ ವಸೂಲಿ ಮಾಡಿದ್ರೆ ಯಾರು ಕೊಡೋಕೆ ಸಿದ್ಧ ಇರ್ತಾರೆ ಜನ? ಅದೆಲ್ಲ ತೊಂದರೆ ಆಗುತ್ತೆ. ಅದೆಲ್ಲ ಯೋಚನೆ ಮಾಡಬೇಕಾಗಿತ್ತು. ಸುಸಜ್ಜಿತವಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಆಮೇಲೆ ಅವ್ರ ಹತ್ರ ಶುಲ್ಕ ವಸೂಲಿ ಮಾಡಬೇಕು, ಹಂಗೆ ತಪ್ಪೇನಿಲ್ಲ. ಬಟ್ ಏನು ವ್ಯವಸ್ಥೆ ಇಲ್ಲ, ತರಾತುರಿಯಲ್ಲಿ ಮಾಡಿದ್ದಾರೆ. ಇದು ಯಾವ ಥರ ಕಾರ್ಯನಿರ್ವಹಿಸುತ್ತೆ ಗೊತ್ತಿಲ್ಲ. ಇದನ್ನೆಲ್ಲ ನಾವು ಜಿಲ್ಲಾಡಳಿತಕ್ಕೆ ಕೇಳಬೇಕಾಗುತ್ತೆ.
Marasanahalli Narayanaswamy, Royals Kannada.